ಆ್ಯಶ್ ಗಾರ್ಡ್ ಅಥವಾ ಬೂದು ಕುಂಬಳಕಾಯಿ ಒಂದು ಪೌಷ್ಟಿಕಮಯ ತರಕಾರಿ. ಇದರ ಉಪಯೋಗಗಳು ಮತ್ತು ಲಾಭಗಳು ಇಂತಿವೆ. ಬೂದು ಕುಂಬಳಕಾಯಿಯ ಉಪಯೋಗಗಳು ಮತ್ತು ಲಾಭಗಳು. ಆರೋಗ್ಯ ಲಾಭಗಳು. ದೇಹ ತಂಪು ಮಾಡುತ್ತದೆ. ಬೂದು ಕುಂಬಳಕಾಯಿ ತಿನ್ನುವುದರಿಂದ ದೇಹ ತಂಪಾಗುತ್ತದೆ. ಈ ಕಾರಣದಿಂದ ಬೇಸಿಗೆಯಲ್ಲಿ ಇದನ್ನು ಹೆಚ್ಚು ಬಳಸಲಾಗುತ್ತದೆ. ಇದು ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸಲು ಸಹಾಯ ಮಾಡುತ್ತದೆ. ಆರೋಗ್ಯ ಲಾಭಗಳು. ದೇಹ ತಂಪು ಮಾಡುತ್ತದೆ. ಬೂದು ಕುಂಬಳಕಾಯಿ ತಿನ್ನುವುದರಿಂದ ದೇಹ ತಂಪಾಗುತ್ತದೆ. ಈ ಕಾರಣದಿಂದ ಬೇಸಿಗೆಯಲ್ಲಿ ಇದನ್ನು ಹೆಚ್ಚು ಬಳಸಲಾಗುತ್ತದೆ. ಇದು ಜೀರ್ಣಕ್ರಿಯೆಯನ್ನು ಉತ್ತಮವಾಗಿಸಲು ಸಹಾಯ ಮಾಡುತ್ತದೆ. ಮೂತ್ರಪಿಂಡ ಶುದ್ಧೀಕರಣ. ಮೂತ್ರ ವಿಸರ್ಜನೆ ಉತ್ತಮಗೊಳಿಸಿ ಮೂತ್ರಪಿಂಡವನ್ನು ಶುದ್ಧ ಮಾಡುತ್ತದೆ. ಉಪಯೋಗಿಸುವ ವಿಧಾನಗಳು. ಹಲ್ಲುಗಳಿಲ್ಲದ ಹಿರಿಯರಿಗೆ ಕಷಾಯವಾಗಿ, ಜ್ಯೂಸ್ ಅಥವಾ ಸಾರು, ಸೂಪ್ ರೂಪದಲ್ಲಿ, ಸಾಂಬಾರ್, ಮಜ್ಜಿಗೆ ಹುಳಿ ಅಥವಾ ಪಲ್ಯ ರೂಪದಲ್ಲಿ ಉಪಯೋಗಿಸಬಹುದು. ಆಯುರ್ವೇದ ಔಷಧಿಗಳಲ್ಲಿ ಈ ಕೂಡ ಇದರ ಬಳಕೆ ಇದೆ. ಇತರ ಪ್ರಯೋಜನಗಳು. ಮೆದುಳಿನ ಶಕ್ತಿಗೆ ಸಹಾಯ ಮಾಡುತ್ತದೆ. ಶಾರೀರಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮಧುಮೇಹ, ಡಯಾಬಿಟಿಸ್ ಇರುವವರಿಗೆ ಸಹ ಉಪಯುಕ್ತ. ಬೂದು ಕುಂಬಳಕಾಯಿ ಆರೋಗ್ಯದ ನೇಕಾರಿಯಾಗಿದ್ದು ನಿಯಮಿತವಾಗಿ ಆಹಾರದಲ್ಲಿ ಸೇರಿಸಿಕೊಂಡರೆ ಉತ್ತಮ. ನೀವು ಇದನ್ನು ಜ್ಯೂಸ್ ರೂಪದಲ್ಲಿ ಸೇವಿಸಲು ಇಚ್ಛಿಸುತ್ತಿದ್ದರೆ ಉಪ್ಪು ಅಥವಾ ಸಕ್ಕರೆ ಹಾಕದೆ ತೆಗೆದುಕೊಳ್ಳುವುದು ಉತ್ತಮ. ಈ ವಿಷಯವನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.